ಆಹಾ
ಯಾವ ಹೊಸಟ್ಟಿ ಗ್ರಾಮದಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ನನ್ನ ಗುರುಗಳಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಶರಣು ಶರಣಾರ್ಥಿಗಳ ಶರಣು ಶರಣಾರ್ಥಿಗಳು ಹೇಳುತ್ತ ಮಾಯಣ್ಣ.
ಹೇಳುತ್ತಪ್ಪ ಹೇಳುತ್ತ.
ನೋಡ್ರಿ, ಹೊಸಟ್ಟಿ ಗ್ರಾಮ ಅಂದ್ರೆ ಎಂತ ಪುಣ್ಯ ಸ್ಥಾನ ಐತೆ ಬಾಯಣ್ಣ ಅಂತ ಕೇಳಿದ್ರ,
ಎಂತದಪ್ಪ?
ಆ ರಾತ್ರಿ ಇವತ್ತು ಭಾರ ಆಗಕ್ಕ ಬಂದ್ರು ಕೂಡ ಸೊಟ್ಟ ಅಂತಕ್ಕಂಥವ್ ಹಾರಿ ಹೋಗ್ಯಾವ, ಗಟ್ಟಿ ಅಂತಕ್ಕಂಥವ್ ಅಷ್ಟ ಕೂತಾವ.
ಅಷ್ಟ ಗೊತ್ತದಪ್ಪ.
ಹೌದಿಲ್ಲ?
ಹೌದ್ ಹೌದ್ ಹೌದು.
ಈ ಹೊಸಟ್ಟಿ ಊರಿನ ಕೀರ್ತಿ ಮುಂದಿನ ಸ್ಟೇಜಿಗೆ ಸುತ್ತಿ ಸಾರಿ ಸಾರಿ ಹೇಳೋದೈತಿ ತಮ್ಮ, ಸುತ್ತಿ ಸಾರಿ ಹೇಳೋದೈತಿ.
ಹೇಳದಾದ್ ಹೇಳೋದಾದ್ರಿಪ್ಪ.
ಹೌದಿಲ್ಲ?
ಹೌದ್ ಹೌದು.
ಹೆಂಗ ಹೇಳೋದೈತಿ ಅಂತ ಕೇಳಿದ್ರ, ಐದು ಗಂಟೆಕ್ಕ ಹಾಡಿಕೆ ಪ್ರಾರಂಭ ಮಾಡಿ ಒಂದು ಗಂಟೆ ತನ ಹಾಡಿಕೆ ಇಟ್ರ ಹೊಸಟ್ಟಿ ಗ್ರಾಮದ ಕುತ್ತ ಮಂದಿ ಅಳಿಗಾಡ್ಲಾರ್ದಂಗ ಕೂತಿರ್ತೈತೆ.
ಹೆಂಗ್ರಿಪ್ಪ?
ಮುಂದಿನ ಸಂಧಿಗೆ ಹೇಳೋದೈತಿ, ಅಲ್ಲಿ ಮುಂದಿನ ಸ್ಟೇಜಿಗೆ ಹೇಳೋದೈತಿ.
ಹೌದೌದೌದಪ್ಪ, ಹೇಳೋದಾದ್ ಹೇಳೋದಾದ.
ಅದಕ್ಕೆ ಹೇಳುದು ಹೊಸಟ್ಟಿ ಗ್ರಾಮ ಅಂದ್ರೆ ಅಗ್ರಾಣಿ ಅಂದ್ರೆ ಎಂತ ಹೊಸಟ್ಟಿ ಅಗ್ರಾಣಿ ಉತ್ತಮ.
ಆಹಾ
ಆ ಇದು ಹೂ ಮಾರು ಜಾಗದ ಹುಲ್ಲು ಮಾರು ಜಾಗ ಇಲ್ಲ, ಇದು ಹೂ ಮಾರು ಜಾಗ ಐತಿ ಅಂತೇಳಿ ಪ್ರ ಪ್ರಥಮದಾಗಿ ಹೇಳ್ಬೇಕಾಗ್ಯದ.
ಹೇಳ್ಬೇಕಾಗ್ಯದ.
ಹೌದಲ್ಲ?
ಹೌದೌದೌದೌದೌದು.
ಅದಕ್ಕ ಮಹಾತ್ಮರ ಮಾತು ಹೇಳ್ತಾರ ಮಹಣ್ಣ, ಬಿಟ್ಟಿರ್ತಕ್ಕಂಥ ಹೂವುಗಳೆಂದು ಕಾಯಿಗಟ್ಟುವುದಿಲ್ಲ, ಕಂತಿ ಭಿಕ್ಷೆ ಬೇಡವರೆಂದು ಜಂಗಮರಾಗುವುದಿಲ್ಲ.
ಏನಂತ ಹೇಳಿದ್ರಪ್ಪ? ಆಹಾ
ಬಿಟ್ಟಿರ್ತಕ್ಕಂಥ ಹೂವೆಂದು ಕಾಯಿಗಟ್ಟುವುದಿಲ್ಲ, ಕಂತಿ ಭಿಕ್ಷೆ ಬೇಡವರೆಂದು ಜಂಗಮರಾಗುವುದಿಲ್ಲ. ಮಿಂಚಿದ್ದೆಲ್ಲ ಬಂಗಾರ ಆಗುವುದಿಲ್ಲ, ಮಿಂಚಿದ್ದೆಲ್ಲ ಬಂಗಾರ ಆಗುವುದಿಲ್ಲ. ನಮ್ಮ ಕುಮಾರಕ್ಕ ಕೈ ಹೇಳಿರ್ತಕ್ಕಂಥ ಮಾತ.
ಹೌದೌದೌದೌದೌದು.
ಪುಣ್ಯಾತ್ಮರ ಒಳಗಿನ ಒಳಾರ್ಥ ಹೆಂಗೈತಿ ಅಂತ ಕೇಳಿದ್ರ,
ಹೆಂಗದಪ್ಪ?
ಈ ಅಗ್ರಾಣಿ ದಂಡಿಯೊಳಗ ಹೊಸಟ್ಟಿ ಗ್ರಾಮದೊಳಗ ಎಷ್ಟೋ ಗಿಡ ಮರ ಹುಟ್ಟಿದ್ರು ಕೂಡ, ಎಷ್ಟೋ ಗಿಡ ಮರ ನೆಟ್ಟಿದ್ರು ಕೂಡ ಬಿಟ್ಟಿರ್ತಕ್ಕಂಥ ಹೂಗಳು ಎಂದೂ ಕಾಯಿಗಟ್ಟಂಗಿಲ್ಲ. ಅನೇಕ ತರ ಹೂ ಉದುರಿನ ಹೋಗ್ತಾವ, ಅನೇಕ ತರ ಕಾಯಿನಾಗುತ್ತಾವ ತಮ್ಮ.
ಹಾಕವ ಹಾಕವ.
ಹೌದಿಲ್ಲ?
ಆಹಾ
ಇನ್ನು ಕಂತಿ ಭಿಕ್ಷೆ ಬೇಡವರೆಲ್ಲಾರು ಜಂಗಮರಾಗುವುದಿಲ್ಲ ಅಂದ್ರೆ ಮಯನ್ನ, ಹೊತ್ತ ಮುನಿಗೆ ಹೊತ್ತ ಉದಿ ಆಯ್ತಪ್ಪ ಅಂದ್ರೆ ನಮ್ಮ ಮನೆಗೆ ಜೋಗಿಯಾಗಿ ಬರ್ತಾರ, ಸಾಧುವಾಗಿ ಬರ್ತಾರ, ಸತ್ಪುರುಷರಾಗಿ ಬರ್ತಾರ.
ಹೌದು, ಹೆಂಗ್ರಿಪ್ಪ? ಆಹಾ
ಬಂದಿರ್ತಕ್ಕಂಥವ್ರು ಎಲ್ಲಾರು ಸಾಧರು, ಸಂತರು, ಜೋಗಿ, ಜಂಗಮರು ಅಂತೇಳಿ ಜೇರ ನಾವು ನಂಬಿದ್ವಿ ಅಂದ್ರ ಎಲ್ಲಾರು ಸಾಧುರಾಗಂಗಿಲ್ಲ, ಸಂತರಾಗಂಗಿಲ್ಲ, ಜೋಗಿ ಆಗಂಗಿಲ್ಲ, ಜಂಗಮರಾಗಂಗಿಲ್ಲ.
ನಂಬಿದು ಅಂದ್ರ ಹೌದ್ ಹೌದ್ ಹೌದು.
ಕರೆ ನಿಜವಾದ ಸಂತರು ಯಾರಿಗೆ ಅನ್ಬೇಕು, ಸಾಧುರು ಯಾರಿಗೆ ಅನ್ಬೇಕು ಅಂತ ಕೇಳಿದ್ರೆ ಮಾಯನ, ಯಾವ ಸೊಲ್ಲಾಪುರ ಜಿಲ್ಲೆ ಮಂದ್ರೂಪದೊಳಗ ತಂದೆ ದುಂಡಪ್ಪ ತಾಯಿ ಗಂಗೂಬಾಯಿ ಪುಣ್ಯ ಗರ್ಭದೊಳಗ ಜನಿಸಿ ಮುಂಗೈಗೆ ಜೋಳಿಗೆ ಹಾಕೊಂಡು ಜಿಲ್ಲಾ ಬಿಡ್ಲಾರ್ದೆ, ತಾಲೂಕು ಬಿಡ್ಲಾರ್ದೆ, ಊರು ಬಿಡ್ಲಾರ್ದೆ, ಓಣಿ ಬಿಡ್ಲಾರ್ದೆ, ಮನಿ ಬಿಡ್ಲಾರ್ದೆ ಧ್ಯಾನದ ಭಿಕ್ಷೆ ಬೇಡಿದ ನನ್ನಪ್ಪ ಮದುಗುಂಡ ಮುತ್ಯ ಮುಮ್ಮೆಟ್ಟ ಗುಡ್ಡದ ಮೋಗಿಸಿದ್ರ ಮುಂದೆ ಮಠ ಕಟ್ಟಿ ಪ್ರತಿ ವರ್ಷ ಪ್ರತಿನಿತ್ಯ ಅನ್ನದಾಸೋಹ ನಡೆಸಿರ್ತಕ್ಕಂಥ ಮದುಗುಂಡ ಮುತ್ಯನ ಮಠದೊಳಗ ಅಂತವ್ರಿಗಂದಾರ ಮಹಾರಾಜರ, ಅಂತವ್ರಿಗಂದಾರ ಸಾಧುರ.
ಆಹಾ ಯಾರಿಗ್ರಿಪ್ಪ? ಹೌದ್ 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 ಹೌದು ಹೌದು. ಆಹಾ ಹೌದಪ್ಪ. ಆಹಾ ಹೌದು ಹೌದು.
ಇದೇ ರಾಯಬಾಗ ತಾಲೂಕಿನೊಳಗ ಮಠ ಕಟ್ಟಿದ ಎಲ್ಲಾ ಲಿಂಗ ಮುಂಗೈಗೆ ಜೋಳಿಗೆ ಹಾಕಿ ಮುಂಗೈಗೆ ಜೋಳಿಗೆ ಹಾಕಿ ಜ್ಞಾನದ ಭಿಕ್ಷೆ ಬೇಡದ ಎಣ್ಣಿಲ್ಲದಾರಲ್ಲಿ ಕಾರ ಮಾಡಿಸಿ ಬಿಟ್ಟ ನನ್ನಪ್ಪ ಯಾರ ಕೇಳಿದ್ರೆ ಎಲ್ಲ ನಿಂಗೆ ಮುಖ್ಯ.
ಯಾರು? ಆಹಾ ಹೌದಪ್ಪ. ಹೌದು ಗುಂಡ್ಯ
ಅಂತವ್ರಿಗೆ ಅನ್ಬೇಕು ಮಹಾರಾಜರು, ಅಂತವ್ರಿಗೆ ಅನ್ಬೇಕು ಸಾಧುರು ಅಂದಾರ ತಮ್ಮ.
ಹೇಳ್ಯಾರಪ್ಪ ಹೇಳ್ಯಾರ.
ಹೌದಿಲ್ಲ?
ಹ್ಮ್
ಈ ಹೊಸಟ್ಟಿ ಗ್ರಾಮದೊಳಗೆ ಇವತ್ತು ದಿವಸ ಎಲ್ಲ ಮಿಂಚಿದ್ದೆಲ್ಲ ಬಂಗಾರ ಅಲ್ಲ ಅಂತ ಕೇಳಿದ್ರ ತಮ್ಮ.
ಆಹಾ
ಬ್ಯಾಸಿಗೆ ಬಿಸಿಲದೊಳಗ ಹಿತ್ತಾಳೆ ಮಿಂಚತೈತಿ, ತಾಂಬರ ಮಿಂಚತೈತಿ, ಕಂಚ ಮಿಂಚತೈತಿ.
ಹೌದು ಹೌದು ಮಿಂಚ್ತದ.
ಮಿಂಚಿದ್ದೆಲ್ಲ ಜೇರ ನಾವು ಬಂಗಾರ ಅಂತೇಳಿ ನಂಬಿದಪ್ಪ ಅಂದ್ರೆ ಎಲ್ಲಾನು ಬಂಗಾರ ಆಗಂಗಿಲ್ಲ.
ಆಹಾ
ಸಣ್ಣ ಹಳ್ಳಿ ಹೊಸಟ್ಟಿದ್ರು ಕೂಡ, ಸಣ್ಣ ಹಳ್ಳಿ ಹೊಸಟ್ಟಿದ್ರು ಕೂಡ ಪತ್ತಾರ ಅಂಗಡಿ ಇಲ್ಲಿ ಮಗ್ಗಲ ತಾಲೂಕು ಎಲ್ಲೈತಿ ಅಂತ ಕೇಳಿದ್ರ ತಮ್ಮ ಅತ್ತನಿ ಐತಿ.
ಹೌದು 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 ಆಯ್ತಾಯ್ತಪ್ಪ.
ಅತ್ತನಿ ಬಾಜಾರದೊಳಗ ಅತ್ತನಿ ತಾಲೂಕಿನೊಳಗ ತಮ್ಮ ಪತ್ತಾರನ ಕೈಯೊಳಗ ಹೊರಗಲ್ ಇರಬೇಕಾಗ್ತದ.
ಆಹಾ
ಹೊರಗಲ್ಲಿಗೆ ತಿಕ್ಕಿ ನೋಡಿದ್ರ ಬಂಗಾರ ಯಾವುದು ಸುಮಾರು ಯಾವುದು ಗುರ್ತಕ್ಕದ, ಪತ್ತಾರ್ಗ ಗುರ್ತಕ್ಕದ ಹೊರತಾಗಿ ಯಾರಿಗೂ ಗುರ್ತಾಗಿಲ್ಲ.
ಹೌದು ಹೌದು. ಆಹಾ
ಇವತ್ತು ಚೊಕ್ಕ ಬಂಗಾರ ಇವತ್ತಿನ ದಿವಸ ಯಾರ ಪತ್ತಾರ ಆಗ್ಯಾರ ಅಂತ ಕೇಳ ಹೊಸಟ್ಟಿ ಗ್ರಾಮದೊಳಗೆ ಹಿರಿಯರು ಇವತ್ತು ಪತ್ತಾರಾಗಿ ಕೂತಾರ, ಹೊರಗಲ್ಲ ಅವರ ಕೈ ಒಳಗೈತಿ.
ಹೌದು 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 ಹೌದ್ರಿಪ್ಪ.
ಇಲ್ಲಿ ಸ್ವಚ್ಛ ಬಂಗಾರ ಯಾವುದು ಸುಮಾರು ಯಾವುದು ತಿಕ್ಕಿ ನೋಡ್ಲಕ್ ತಮ್ಮ ಮಂಗಳಾರತಿ ತನಕ ಕೂತದ.
ಆಹಾ ಹೌದು.
ಹೌದಿಲ್ಲ? ಕಾಮೇಶಿ ಮಾಸ್ತರ ಮಾತು ಬಹಳ ಮಾರ್ಮಿಕವಾಗಿ ಮಾತಾಡಿದಿ.
ಹಾ
ಅದಕ್ಕ ಎಲ್ಲಾರ ಜೋಡಿ ಗದ್ದಲಕ್ಕೆ ಬೀಳಕ್ಕರೆ ಕಬ್ಬೂರ ಅವ್ರ ಜೋಡಿ ಹೊಟ್ಟೆ ಗದ್ದಲಕ್ಕೆ ಬೀಳಬೇಡ.
ಹೌದು ಹೌದು ಗದ್ದಲಿಗೆ ಬಿದ್ರೆ ಅದು ಬ್ಯಾರೆನೇ ಅದು ಸುದ್ದಿ.
ನೀ ಎಲ್ಲರೂ ತಮ್ಮ ಹೇಳಿದಿ ವಿಷಯ ಇಟ್ಟನ ತಮ್ಮ, ಏನು ಮನಿ ಮಗಳ ಶ್ರೇಷ್ಠ ಏನು ಮನಿ ಸೊಸಿನ ಶ್ರೇಷ್ಠ ಅಂತ ವಿಷಯ ಇಟ್ಟಾನ.
ಹ್ಮ್ ಏನತ್ತ? ಆಹಾ
ವಿಷಯ ಇಟ್ಟು ಮಾತಾಡ್ರಿ ಎಲ್ಲಾರು ಹಿರಿಯರು ಕೇಳ್ರಿ ಇವತ್ತಿನ ದಿವಸ.
ಹೌದಪ್ಪ.
ಆ ಇಲ್ಲೇ ಚಿಂಚಲಿ ಗ್ರಾಮದೊಳಗೆ ಕುಳಿತಿರ್ತಕ್ಕಂತ ಅಕ್ಕ ಮಾಯವ ಶ್ರೇಷ್ಠ, ಅಕ್ಕ ಮಾಯವ ಶ್ರೇಷ್ಠ ತಮ್ಮನ ಕಾಡ ರುದ್ರ ಭೂಮಿ ಕೊದಲಿಗೆ ನಂದನವಳು ಆಡ ಕೈ ಕೊತ್ತ ಅಕ್ಕ ಮಾಯವ ಬಂದಾಗ ತಮ್ಮನ ತಗೊಂಡು ಜೋಪ ಜಾಕಿ ಜೋತನ ಮಾಡಾಳ. ನನ್ನ ಅಕ್ಕ ಶ್ರೇಷ್ಠ ಅಂತೇಳಿ ಉದಾಹರಣೆ ಕೊಟ್ಟನ. ಹೊಟ್ಟೆ ಮದುವೆ ಆಗಿಲ್ಲ ಉದಾಹರಣೆ ಕೊಟ್ಟನ್ರಿ.
ಆಹಾ
ಹೊಟ್ಟೆ ಇವತ್ತಿನ ದಿವಸ ಹಿರಿಯರಿಗೆ ಒಂದು ವಿನಂತಿ ಐತಿ ಇಲ್ಲಿ.
ಏನಪ್ಪ?
ಅಕ್ಕ ಯಾರು ಅಕ್ಕ ಮಾಯವನ ಕೊಳ್ಳಾಗಿ ಇವತ್ತು ಸ್ವತಃ ಹೋಗಿ ನೋಡುದು ಗುಳದಾಳಿ ಐತು ಅಥವಾ ಇಲ್ಲ?
ಆಹಾ ಹೌದು.
ಹೌದಿಲ್ರಿ? ಜೇರ ಕಡ್ತಕ್ಕೆ ಕೊಳ್ಳಾಗ ಗುಳದಾಳಿ ಇತ್ತಪ್ಪ ಅಂದ್ರೆ ಇವತ್ತು ನಾನು ಹಡಕಿ ನೀ ಬಿಡಬೇಕು, ಅಲ್ಲಿ ಗುಳದಾಳಿ ಜೇರಕ್ಕೆ ಕೊಳ್ಳ ಇಲ್ಕ ಹಡಕಿ ನಾ ಬಿಡ್ತೇನೆ ಇವತ್ತು.
ಹಾ ಹಳೆ ಹೊಳೆ.
ಕೆಪಾಸಿಟಿ ಇರ್ಬೇಕು ಇವತ್ತು.
ಹೌದು ಹೌದು ಹೌದು.
ಯಾಕ್ರಿ ಹಿರಿಯರ?
ಹಾ ಬರಬರಿ ಐತಪ್ಪ.
ಮದುವೆ ಆಗಲಾರದ ಹೊಟ್ಟೆ ಗುಳದಾಳಿ ಇರಬಾರ್ದು ಹೆಣ್ಮಗಳ ಕೊಳ್ಳಾಗ.
ಹಾ
ಉದಾಹರಣೆ ಮೊದಲು ಮಾತಾಡೋದ ಕಲ್ಕೋಬೇಕು ಮಾಸ್ತರ್. ಏರೇ ಒಂದು ವಚನದಾಗ ನಾವು ಎಡೆ ಬಿಡಿ ತಪ್ಪಿ ಮಾತಾಡಿದ ಹೊಳ ಮಳ ಅದನ್ನ ಹೇಳಂಗಿಲ್ಲ.
ಹಾ
ಮಾತ ನಾವ್ ಇಟ್ಟೇವಂದ್ರೆ ಇಲ್ಲಿ ಹೆಂಗ ನಡೆಸಬೇಕು? ಹೊಸಟ್ಟಿ ಗ್ರಾಮಕ್ಕ ಮಾಸ್ತರ್ ಆಗಿ ಬಂದಿ ಮ್ಯಾಲಿನೊಳಗ ಮ್ಯಾಲಿನ ಕಿಮ್ಮತ್ತ ಕಲ್ ಹಳಿ ಮಾಸ್ತರ್ ಕಾಮೇಶಿ ಮಾಸ್ತರ್ ನೀಲಿ.
ಹೌದು ಹೌದಪ್ಪ.
ಹೌದಲ್ಲ?
ಹೌದು, ಬರೋಬರ ಐತಿ.
ಹೆಂಗ ಶ್ರೇಷ್ಠ ಅನ್ಬೇಕಾಗ್ಯದ ಹೇಳಿದವ.
ಏನ್ ಹೇಳಪ್ಪ?
ಸಸಿ ಸೂರಮ್ಮ ದೇವಿ.
ಹೌದು.
ಹಿರಿಯರ ಕೂಡ ವಿಚಾರ ಮಾಡ್ರಿ ಮಾತಾ.
ಆಹಾ.
ಸೊಸಿಯ ಸೂರಮ್ಮ ದೇವಿ ಭರಮದೇವಿ ಯಾರು? ಭರಮದೇವರ ಕೂಡಿ ಬೀರದೇವ್ರನ್ನ ಹಾಡಿದ್ರು.
ಹಾ ಹಾ.
ಬೀರದೇವ್ರ ಸೊಸಿ ಆಡ ಅರಿ ಅಡಿವಿ ಯಾರನ್ನ ಕಳಿಸಿ ಆಳುತ್ತಾರೆ. ಉದಾಹರಣೆ ಮಾತಾಡಿದ ಮಾಸ್ತರ.
ಮಾತಾಡನಪ್ಪ.
ಹಿಂದೆ ಉದಾಹರಣೆ ತಿಳ್ಕೋಬೇಕು.
ಆಹಾ.
ಸೂರಮ್ಮದೇವಿ ಯಾರ ಮಗಳ?
ಯಾರ ಮಗಳ?
ಹೌದಿಲ್ರಿ ಹಿರಿಯರ?
ಹೌದು.
ಬರೇ ಮುಂದೆ ಸೊಸಿದ ಮಾತಾಡಕ್ರೆ ಹಿಂದೆ ಮಗಳಾಗಿ ಬಂದಳ ಯಾರು? ಸೂರಮ್ಮದೇವಿಯಲ್ಲಿ ಶಿವನ ಮಗಳಾಗ್ಯಾಳ, ಪಾರ್ವತಿ ಮಗಳಾಗ್ಯಾಳ.
ಆಹಾ. ಹೌದು.
ಹೌದಿಲ್ಲ?
ಹೌದು ಹೌದು.
ಹೌದಾ?
ಹೌದಪ್ಪ.
ಬರೇ ನೀನು ಒಂದೇ ಉದಾಹರಣೆ ಕೇಳ್ತಾನೆ ಇವತ್ತು ದಿವಸ, ಬಹಳ ಕೇಳಂಗಿಲ್ಲ.
ಏನಪ್ಪ?
ಇವರು ದೇವಾನು ದೇವತೆಗಳ.
ಹೌದು.
ಯಾರು? ಸೂರಮ್ಮದೇವಿ ಆಯ್ತು, ಭರಮದೇವರಾಯ್ತು, ಪಾರ್ವತಿ ಶಿವ ಪಾರ್ವತಿ ಹೆಂಗದಾರಪ್ಪ ಅಂತ ಕೇಳಿದ್ರೆ ದೇವಾನು ದೇವತೆಗಳ.
ಆಹಾ.
ದೇವರಾಟ ಮಲ್ಲಿಗೋವಿನ ತೋಟ ಯಾರಿಗೆ ತಿಳಿದಿಲ್ಲ ಇವರ ಆಟ.
ಆಹಾ.
ಏನ್ ಹೇಳ್ಯಾರ ಮಾತ?
ಹೌದು ಹೌದು.
ದೇವರಾಟ ಮಲ್ಲಿಗೆ ಹೂವಿನ ತೋಟ ಯಾರಿಗೆ ತಿಳಿದಿಲ್ಲ ಇವರ ಆಟ.
ಹೌದು.
ಅದಕ್ಕೆ ತಮ್ಮ ಹೇಳ್ತಾರವರು ಭರಮದೇವರ ಇವತ್ತಿನ ದಿವಸ ಸೂರಮದೇವಿ ಯಾರ ಮಗಳು ಮತ್ತು ಭರಮದೇವಿ ಯಾರ ಮಗ?
ಹಾ.
ಒಂದು ವಿಚಾರ ಹಿಂದೆ ಉದಾಹರಣೆ ಕೇಳ್ತೀನಿ ನಾನು.
ಏನಪ್ಪ?
ಭರಮದೇವರು ಯಾರ ಮಗ ಮತ್ತ ಸೂರಮದೇವಿ ಯಾರ ಮಗಳು?
ಹಾ. ಹೌದು ಹೌದು.
ಬೆಳೆಸುವಂತ ವಿಷಯ ಮಾತಾಡುವಂತ ಮಾತಾಡ್ರೆ ಮಾಸ್ತರ್ ಹೊಟ್ಟೆ ಸಿಗಿ ಬೀಳುವಂತ ವಿಷಯ ಮಾತಾಡಬೇಕು ಇವತ್ತ.
ಆಹಾ.
ಹೌದಲ್ಲ?
ಹೌದು ಹೌದಪ್ಪ.
ಏ ನನ್ನ ಹೆಣ್ಣು ಮಗಳ ಶ್ರೇಷ್ಠ ಅಂತೇಳಿ ಹೊಟ್ಟೆ ಹೆಣ್ಣು ಮಗಳ ಇವತ್ತು ಮಣಿ ಹೆಣ್ಣು ಮಗಳ ಶ್ರೇಷ್ಠ ಮಾಡಬೇಕಂತ ಹಿಡ್ಕೋಬೇಕಿತ್ತ ಶಿವನ ಮಗಳ ಶ್ರೀಲಯವನ.
ಹೌದು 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 ಹೌದು.
ಹೌದು ಕಾಮೇಶಿ ಮಾಸ್ತರ್ ಅಂತಿದ್ದೀನಿ ನನಗೆ ಗೊತ್ತನ.
ಹಾ ಹಾ ಹೌದಪ್ಪ.
ಹೌದಲ್ಲ? ಅದೇ ಶಿವನ ಮಗಳ ಶ್ರೀಲಯವ ಪಂತ ಹಾಕತ್ತಿದ್ರು.
ಹೌದು.
ಓರಿ ಹಿರಿಯಾರ, ಹೊಟ್ಟೆ ಇವತ್ತು ದಿವಸ ದೈವಪ್ಪ ಅಂದ್ರೆ ದೇವರ ಸಮಾನದಿರಿ.
ಹಾ ಹಾ ಹ್ಞೂ ರೀ.
ಹಾ,
ಅದೆಲ್ಲ ಹೋಗಿ ಸುಮ್ ಕೂತಾರಪ್ಪ.
ಇರ್ಲಿ, ಅಂತವ್ರು ಬೇಕಾಗ್ತಾರ.
ಹಾ ಹಾ
ಆ ಯಾವಾಗ ಶಿವನ ಮಗಳ ಸ್ತ್ರೀ ಲಯವ
ಹೌದು ಹೌದು.
ಏನು ಮಾಳಿಂಗರಾಯನ ಭಕ್ತಿ ನೋಡ್ಬೇಕು, ಭಕ್ತಿ ಕೆಡಿಸ್ಬೇಕು.
ಹಾ ಹಾ
ನೋಡ್ರಿ ಇವರ ಮಗಳದ ಶಿವನ ಮಗಳ ಶ್ರೀ ಲಯವ ಏನ್ ಅಪ್ಪಗ ಮಾತು ಕೊಟ್ಟಳತ್ತ ಕೇಳಿದ್ರ,
ಹೌದಪ್ಪ.
ಏನಪ್ಪ?
ಎಲ್ಲಿ ಮಾಳಿಂಗರಾಯ ಬೀಜ ಗುಂತಿ ಮೇಲೆ ಕುರಿಗಳ ಕಾಯ್ತಿದ್ದ, ಆವಾಗ ಅಪ್ಪಗ ಮಾತು ಕೊಡ್ತಾ ಶಿವನ ಮಗಳ ಶ್ರೀಲಾಯವ
ಆಹಾ. ಏನ್ ಮಾತು ಕೊಡ್ತಾಳ?
ರಕ್ತ ಮುಳುಗುಗುಡದ ಮಾಳಿಂಗರಾಯನ ಬಂಡಿ ಒಳಗೆ ಕುಂಡಿಸಿಕೊಂಡ ಕೈಲಾಸಕ್ಕೆ ತರ್ತೇನೆ ಅಪ್ಪಗ ಮಾತು ಕೊಟ್ಟಾಳ.
ಆಹಾ ಹೌದಪ್ಪ.
ಹೌದಿಲ್ಲ? ಅಪ್ಪಗ ಮಾತು ಕೊಟ್ಟ ಶಿವನ ಮಗಳ ಶ್ರೀಲಾಯವ ಎಲ್ಲಿಗೆ ಬಂದಾಳ? ಇದೇ ಮರ್ತಕ್ಕೆ ಬಂದಾಳ. ಎಲ್ಲಿ ಬಂದಾಳ ಅಂತ ಕೇಳಿದ್ರೆ ಕ್ವಾನೂರು ಗ್ರಾಮಕ್ಕೆ ಬಂದಾಳ, ಸಿಡಿಯಾನಕ್ಕೆ ಬಂದಾಳ, ಹುನ್ನೂರಕ್ಕೆ ಬಂದಾಳ.
ಆಹಾ ಹೌದು ಹೌದು ಹೌದು.
ಹೌದಿಲ್ಲ?
ಹಾ
ಮಾಳಿಂಗರಾಯನ ಹೊತ್ತ ಮುನುಟಿ ಕೈಲಾಸಕ್ಕೆ ಒಯ್ಬೇಕಂತ ಶಿವನ ಮಗಳ ಬಂಡಿ ಹುಡ್ಕೊಂಡು ಬಂದಾಳ.
ಹಾ
ಬಂಡಿ ಹುಡ್ಕೊಂಡು ಬಂದ ಮಾಳಿಂಗರ ಹೊತ್ತು ಮುಣುಗುತ್ತಾನ ಹುಡುಕಾಡಿದ್ರು ನನ್ನಪ್ಪ ಮಾಳಿಂಗರ ಸಿಗಲಿಲ್ಲ.
ಆಹಾ ಹೌದಪ್ಪ.
ಹೌದಾ? ಹೊತ್ತ ಮುಳುಗುತ್ತಾನ ಸಿಗಲಿ. ಎತ್ತಿ ಮುತ್ತಿನ ಮೂರಿ ಹಳ್ಳದ ದಂಡಿ ಒಳಗೆ ಹಳದಾಗ ತಮ್ಮ ತನ್ನ ಮೂಗುತ್ತಿಯನ್ನು ಮಾಯ ಮಾಡಿಬಿಟ್ಟ ನನ್ನಪ್ಪ ಮಾಳಿಂಗರಾಯ.
ಆಹಾ
ಮೂಗುತಿಯನ್ನ ಮಾಯ ಮಾಡಿಬಿಟ್ಟ, ಸೆರಗಿನೊಳಗ ಮಾಯ ಮಾಡಕರೆ ನಿನ್ನ ಆ ಮಗಳಾಗಿರ್ತಕ್ಕಂಥ ಶ್ರೀಲಯ ಅಲ್ಲೇ ಉಸಿಕ್ರೊಳಗ ಹುಡುಕಲಕತ್ತಾಳ. ಎಲ್ಲಿ ಸಿಗ್ತದ್ರಿ ಮುತ್ತಿನ ಮೂಗುತಿ?
ಹೌದು ಹೌದಪ್ಪ.
ಅವಾಗ ನನ್ನಪ್ಪ ಮಾಳಿಂಗರಾಯ ಬಂದು ಕೇಳ್ತಾನ ಶ್ರೀಲಯವನ, ಯಾಕೆವ ಇಟ್ಟ್ಯಾಕ ಗಾಬರಿಗೆ ಬಿದ್ದು ಏನ್ ಹುಡುಕ್ಯಾಡ್ಲಕತ್ತೆ ಅಂದ ಕಾಲಕ್ಕ, ನನ್ನ ಮೂಗಿನಾಗಿನ ಮೂಗುನ ಮೂಗುನತ್ತ ಕಳೆದ ಹುಡುಕ್ಯಾಡ್ಲಕತ್ತೆ ಅಂದ ಕಾಲಕ್ಕ, ನಿನ್ನ ಸರಿಗಿನೊಳಗ ನಿನ್ನ ಮೂಗುತ್ತೈತಿ ನೋಡ್ಕೊ ಅಂದ ಕಾಲಕ್ಕ ನನ್ನಪ್ಪ ಮಾಳಿಂಗರ ಹೇಳ್ಯಾನ, ಇಟ್ಟ ಉಸುರ್ಕ ಬಿದ್ದು ಯಾರ ಹುಡುಕಾಕತ್ತೆ ಅಂತ ಕೇಳಿದಾಗ ಸಿದ್ಧ ಮಾಳಿಂಗರನ ಶಿಶುಮಗ ಸಿದ್ಧ ಮಾಳಿಂಗರ ಸಿದ್ಧ ಬೀರಸಿವರು ಶಿಶುಮಗ ಸಿದ್ಧ ಮಾಳಿಂಗರ ಹುಡುಕಾಕ ಬಂದೇನಿ, ಸಿಗಲಾಗ್ಯಾನಂದ ಕಾಲಕ್ಕ ಹೊತ್ತು ಮುಳುಗ್ಯದ.
ಏನು ಕೇಳ್ತಾನಪ್ಪ? ಆಹಾ ಏನ? ಆಹಾ ಹೌದು
ಎಲ್ಲಿ ಸಿಡ್ಯಾನದೊಳಗ ಶ್ರೀಲಯ ಉಳ್ಕೊಂಡಾಳ, ಶ್ರೀಲಯ ಉಳ್ಕೊಂಡಾಳ.
ಹೌದು ಹೌದಪ್ಪ.
ಮರ್ತ್ಯ ಮಂಡಲದಿಂದ ಕೈಲಾಸದಿಂದ ಬಂದಿರತಕ್ಕಂತ ಮರ್ತ್ಯ ಮಂಡಲ ಉಳ್ಕೊಂಡಾಳ. ನಿನ್ನ ಮಗಳಾಗಿರ್ತಕ್ಕಂಥ ಹೊಳ್ಳಿ ಹೋಗಿಲ್ಲ.
ಹಾ
ಕಾಮೇಶಿ ಮಾಸ್ತರ್ ಹೊಳ್ಳಿ ಆಗಿರ ತಗೊಂಡು ಯಾವಾಗ ಕೈಲಾಸಕ್ಕೆ ಹೋಗಿ ನೋಡು.
ಹಾ ಹಾ ಯಾವಾಗ ಹೋಗ್ತಿ?
ಯಾಕ್ರಿ ಯೂಟ್ಯೂಬ್ ಚಾನಲ್ದವ್ರು?
ಇವತ್ತು ಹೊಕ್ಕೇವ, ನಾಳೆ ಹೊಕ್ಕಿ.
ನಾಡ್ದು ಹೋಗ್ತಾರ್ರಿ ಚಲೋ ಇದ್ದಾಗ.
ಹೌದಿಲ್ಲ? ಹೊಟ್ಟೆ ಬಂದ ನಿನ್ನ ನನ್ನ ಮಾಳಿಂಗರ ಭಕ್ತಿ ನೋಡಕ ಬಂದ ನಿನ್ನ ಮಗಳು ಹೆಂಗಿಲ್ಲಿ ಸಿರಿಯಾಣದೊಳಗೆ ಉಳ್ಕೊಂಡಾಳ ನೋಡು.
ಹಾ ಹಾ
ಒಳ್ಳೆ ಕೈಲಾಸಕ್ಕೆ ನೀ ಯಾವಾಗ ಹೋಯ್ತು ಹೋಯಿ ಅನತಕ್ಕ ಮಂಗಳಾರ ಮಗಳನ್ನು ಅನತಕ್ಕ ಮಂಗಳಾರತಿ ಇಲ್ಲ.
ಹೌದ್ ಹೌದು ಹೌದು.
ಹೌದಿಲ್ಲ?
ಹಾ
ಬಾಳ ಮಾತಾಡಬೇಡ ನಾಕತ್ತಾರ ಹಿರಿಯರ. ನಾನು ಹೆಂಗ ಸೊಸಿದ ಇನ್ನೂ ಶ್ರೇಷ್ಠ ಐತಿ ಅಂತ ಕೇಳಿದ್ರೆ ಪುಣ್ಯಾತ್ಮ ಬಾಳ ಮಾತು ಉದಾಹರಣೆ ಇತ್ತು ಇನ್ನೂ ಕರೆ, ಬಟ್ ಟೈಮಿಂಗ್ ಎಲ್ಲ ಮಾತಾಡಬೇಡ ನಾಕತ್ತಾರ.
ಹಾ ಹೌದು.
ಹೌದಿಲ್ಲ?
ಹಾ
ಸತ್ಯವಾನ ಸಾವಿತ್ರಿ ಅನಸೂಯ ದೇವಿ ಇವರು ಹೇಮರೆಡ್ಡಿ ಮಲ್ಲಮ್ಮ ಒಂದೇ ಉದಾಹರಣೆ ಕೊಟ್ಟೆನಾಗಲ್ಲ. ಹೇಮರೆಡ್ಡಿ ಮಲ್ಲಮ್ಮ ರೆಡ್ಡಿಯಾರ ಕುಲಕ್ಕೆ ಹೊಟ್ಟೆ ಬರ್ತಾನಿಲ್ಲ ಅಂತ.
ಆಹಾ
ಹಂಗ ನಿನ್ನ ಮಗಳು ಯಾರಿಗೆ ಆಶೀರ್ವಾದ ಕೊಟ್ಟಾಳ ಹೇಳ್ಬೇಕಂದ ಕಾಲಕ್ಕ ಬರೇ ಅಕ್ಕ ಮಾಯವ್ರು ಒಂದೇ ಉದಾಹರಣೆ ಕೊಟ್ಟಿದಿ.
ಹೌದು.
ಈಗ ಹೆಂಗ ಕೇಳು ಸತ್ಯವಾನ ಸಾವಿತ್ರಿ, ಸತ್ಯವಾನ ಸಾವಿತ್ರಿ ಸತ್ತ ಗಂಡನ ಮರಳಿ ಸತ್ತ ಗಂಡ ಪ್ರಾಣ ಮರಳಿ ಪಡೆದ ಯಾರು?
ಹಾ ಹಾ
ಸತ್ಯವಾನ ಸಾವಿತ್ರಿ.
ಪಡ್ದಾಳಪ್ಪ ಪಡ್ದಾಳ.
ಈಕಿ ಸೊಸೆಯಾಗಿ ಬಂದಿರತಕ್ಕಂತಾಕಿ.
ಹೌದು
ಬರೇ ಉದಾಹರಣೆ ಅಷ್ಟೇ ಕೂಡ ತಮ್ಮ ಬಾಳ ಹೇಳ್ಕೊತ ಕೂತರ ದೈವದವ್ರ ಬಾಳ ಮಾತಾಡ್ಬೇಕನ್ನಕತ್ತಾರ ಅಣ್ಣ.
ಹೌದು.
ಯಾಕಂದ್ರೆ ದೈವಪ್ಪ ಅಂದ್ರೆ ದೇವರ ಸಮಾನ, ದೈವರ ಮಕ್ಕಳು ನಾವಾಗಿರ್ಬೇಕಾಗ್ತದ.
ಹೌದು.
ಮುಂದ್ ಮುಂದಿನ ಸಂದಿಗೆ ಚಾನ್ಸ್ ಸಿಕ್ರ ನೋಡೋಣ ಕಾಮೇಶಿ ಮಾಸ್ತರ್ ಹೆಂಗ ಉದಾಹರಣೆ ಕೊಡ್ತಾನ ನೋಡೋಣ.
ಹಾ
ತಮ್ಮ ಬಾಳೇನು ಮಾತಾಡ್ಲಾರ್ದೆ ಸತ್ಯ ಸುಂದರ ಕ್ಯಾಲಿ ಹಾಡಿ ಮತ್ತು ಅರಬಾಟ ಕಲಾವಿದರು ಚಾನ್ಸ್ ಕೊಡೋಣ ತಮ್ಮ.
ಹೌದು.
ಹೆಂಗ ಇವತ್ತಿನ ದಿವಸ ಹೊಸಟ್ಟಿ ಗ್ರಾಮದ ಮ್ಯಾಲ ಯಾವ ರೀತಿ ಬೆಳೆಸಿ ಹೋಗ್ತಾನ ನೋಡೋ ಕಾಮೇಶಿ ಮಾಸ್ತರ್.
ಹಾ ಹೌದು ಹೌದು ಹೌದಪ್ಪ, ಹೌದು ಹೌದು ಹೌದು.
ಹೌದಲ್ಲ?